ನನ್ನ ರೀಸೆಂಟ್ ಜಾಬಲ್ಲಿ ನಾನೊಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ದೆ. ಏನು ಅಂದರೆ, ಜನರ ಹತ್ರ ಮಾತಾಡುವಾಗ ಅವ್ರ ಹತ್ರ ಫುಲ್ ಕ್ಲಿಯರಾಗಿ ಓಪನ್ ಅಪ್ ಆಗಿ ಅವರ ಲೈಫ್ನಲ್ಲಿ ಏನೇನು ಇನ್ಸಿಡೆಂಟ್ ನಡೀತಾ ಇದೆ ಆ ವಿಷಯದ ಬಗ್ಗೆ ನಾನು ನೇರವಾಗಿ ಮಾತಾಡ್ತಾ ಇದ್ದೆ. ಜನರು ತುಂಬ ಬೇಗ ಕನೆಕ್ಟ್ ಆಗೋರು. ಅದು ಏನು ವಿಷಯಪ್ಪ ಅಂದರೆ, ಪ್ರತಿಯೊಬ್ಬರು ಅವರವ್ರ ಲೈಫ್ನಲ್ಲಿ ಅವ್ರ ಕೆಲಸದಲ್ಲಿ ಅವ್ರು ಯಾವಾಗಲೂ ಬ್ಯುಸಿಯಾಗಿರ್ತಾರಲ್ವ, ಆಗ ಅವರ ಜೊತೆ ನಾವು ಮಾತಾಡುವಾಗ ಅವ್ರ ಲೈಫ್ನಲ್ಲಿ ಡೈಲಿ ಆ್ಯಕ್ಟಿವಿಟೀಸ್ ಏನು ನಡೀತಾ ಇದೆ, ಅವರಲ್ಲಿ ಎಷ್ಟು ಸಂತೋಷವಾಗಿದ್ದಾರೆ, ಎಷ್ಟು ದುಃಖದಲ್ಲಿದ್ದಾರೆ ಅಂತ ನಾನು ಅವ್ರ ಹತ್ರ ಓಪನ್ ಮಾಡಿದಾಗ ಅವರು ಕ್ಲಿಯರಾಗಿ ಮಾತಾಡೋರು. ನನ್ನ ಲೈಫ್ನಲ್ಲಿ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ, ಇಷ್ಟೊಂದು ಪ್ರಾಬ್ಲಮ್ಸ್ ಇದೆ, ಇದರಲ್ಲಿ ಈ ಥರ ಕೆಲಸ ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಕ್ಲಿಯರಾಗಿ ಓಪನ್ ಅಪ್ ಆಗೋರು. ಇದರ ಅರ್ಥ ಏನಪ್ಪ ಅಂದರೆ, ಪ್ರತಿಯೊಬ್ಬರು ವರ್ಕ್ ಪ್ರೆಷರಲ್ಲಿ ಎಷ್ಟು ಬ್ಯುಸಿಯಾಗಿದ್ದಾರೆ ಅಂದರೆ ಅವರು ಒಬ್ಬರು ಇನ್ನೊಬ್ಬರ ಹತ್ರ ಒಂದು ಪದ ಕೂಡ ಜಾಸ್ತಿ ಮಾತಾಡೋ ಹಾಗಿಲ್ಲ. ಅವ್ರದ್ದು ಸಿಚುವೇಶನ್ ಆ ಥರ ಇರುತ್ತೆ. ಈಗ ಯಾರಾದರೂ ಒಬ್ಬರು ಅವ್ರ ಹತ್ರ ಓಪನ್ ಅಪ್ ಆಗಿ ಮಾತಾಡೋದಕ್ಕೆ ಸಿಕ್ಕಿದ್ದಾರೆ ಅಂದರೆ ಅವರು 1 ಅವರ್ ಅಲ್ಲ, 2 ಅವರ್ ಅಲ್ಲ, 5 ಗಂಟೆ ಬೇಕಾದ್ರೂ ನೀವು ಕುತ್ಕೊಂಡ್ಬಿಟ್ಟು ಮಾತಾಡಿ, ಅವರಲ್ಲಿರುವಂಥ ಒಪಿನಿಯನ್ಸ್ನ ಅವರು ಕ್ಲಿಯರಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾರೆ. ನನಗೆ ಇನ್ನೊಂದು ಏನಪ್ಪ ಅಂದರೆ, ನಾನು ಒಬ್ಬರು ಇಬ್ಬರು ಅಲ್ಲ, ಸಾವಿರಾರು ಜನರ ಹತ್ರ ಮಾತಾಡಿದ್ದೀನಿ. ಪ್ರತಿಯೊಬ್ಬರದ್ದು ಒಂದೇ ಒಂದು ಸ್ಟ್ರಾಂಗ್ ರೀಸನ್ ಏನಪ್ಪ ಅಂದರೆ, ಅವರಿಗೆ ಮಾತಾಡೋದಕ್ಕೆ ಏನು ಕಾರಣ ಬೇಕಾಗಿಲ್ಲ. ಏನು ಅಂದರೆ ಅವರಿಗೆ ಒಬ್ಬರು ಬೇಕು, ಯಾರಾದರೂ ಒಬ್ಬರು ಬೇಕು ಇವರು ಮಾತಾಡೋದನ್ನು ಅವರು ಕೇಳೋದಕ್ಕೆ. ಈಗ ಅದರಲ್ಲಿ ಇನ್ನೊಂದು ಆ್ಯಂಗಲ್ ಕೂಡ ಇದೆ. ಏನಪ್ಪ ಅಂದರೆ, ಈಗ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಲೈಫ್ನಲ್ಲೂ ಅವ್ರದ್ದೇ ಆದಂಥ ಒಂದು ರಿಕ್ವೈರ್ಮೆಂಟ್ಸ್ ಇರುತ್ತೆ. ಆ ರಿಕ್ವೈರ್ಮೆಂಟ್ಸ್ಗೋಸ್ಕರ ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ ಮಾಡ್ತಾರೆ. ಆದರೆ ಆ ಕೆಲಸದ ಮಧ್ಯೆ ಅವರಿಗೆ ರಿಲ್ಯಾಕ್ಸೇಷನ್ ಆಗೋದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು. ಆ ಟೈಮ್ನಲ್ಲಿ ಅವರು ಒಬ್ಬರ ಜೊತೆ ಮಾತಾಡಬೇಕು, ಅವರ ಡೈಲಿ ಆ್ಯಕ್ಟಿವಿಟೀಸ್ ಬಗ್ಗೆ ಅವರು ಶೇರ್ ಮಾಡ್ಕೋಬೇಕು ಅಂತ ಪ್ರತಿಯೊಬ್ಬರು ಮೈಂಡಲ್ಲಿ ಇರುತ್ತೆ. ಆಗ ನಾವು ಅವ್ರ ಜೊತೆ ಮಾತಾಡುವಾಗ ಅವ್ರಿಗೆ ನಾವು ಪಾಸಿಟಿವ್ ರಿಯಾಕ್ಷನ್ ಏನಾದರೂ ಕೊಟ್ವಿ ಅಂತ ತಿಳ್ಕೊಂಬಿಡಿ, ಆಗ ಅವರಿಗೆ ಒಂದು ಸ್ಪೆಷಲ್ ಫೀಲಿಂಗ್ಸ್ ಬರುತ್ತೆ. ಆ ಒಂದು ಫೀಲಿಂಗ್ಸ್ ಏನಪ್ಪ ಅಂದರೆ, ಅವರು ಆಗ ಸಂತೋಷ ಫೀಲ್ ಮಾಡ್ತಾರೆ, ಆಗ ಅವರು ಸಂತೋಷ ಆಗ್ತಾರೆ. ಈ ಥರದ್ದು ಏನಾದ್ರು ಜಾಬ್ ಸಿಕ್ಕರೆ ಇದರಲ್ಲಿ ಎಲ್ಲರೂ ಮ್ಯಾಚ್ ಆಗೋದಿಲ್ಲ. ಇದಕ್ಕೆ ಏನು ಅಂದರೆ ಕ್ವಾಲಿಫಿಕೇಷನ್ನು, ಅವರು ಏನು ವರ್ಕ್ ಮಾಡ್ತಾರೆ ಅದೇನು ಮ್ಯಾಚ್ ಆಗಲ್ಲ. ಇದರಲ್ಲಿ ರಿಯಲ್ ಏನು ಮ್ಯಾಚ್ ಆಗುತ್ತೆ ಅಂದರೆ ಅವ್ರ ನೇಚರ್ ಹೇಗಿದೆ ಅನ್ನೋದು ಮ್ಯಾಚ್ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ಲು, ಈಗ ನೀವು ಒಬ್ಬರ ಹತ್ರ ಕುತ್ಕೊಂಡ್ಬಿಟ್ಟು ಮಾತಾಡ್ತಾ ಇರ್ತೀರ, ಅವರು ಮಾತಾಡುವಾಗ ಅವರು ನಿಮ್ಮ ಬಗ್ಗೆ ಪಾಸಿಟಿವ್ ಅಲ್ಲಿ ಮಾತಾಡಿದಾಗ ಮಾತ್ರ ನೀವು ಕೇಳೋದಕ್ಕೆ ಇಷ್ಟಪಡ್ತೀರಾ. ಈಗ ಅವ್ರೇನಾದ್ರು ನೆಗೆಟಿವ್ ಮಾತಾಡಿ ಅವ್ರೇನಾದ್ರು ರೋಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕೇಳುವಂಥ ಆ ಪೇಷನ್ಸ್ ಯಾರ ಹತ್ರನೂ ಇಲ್ಲ. ಅವರು ನೆಗೆಟಿವ್ ಮಾಡೋದನ್ನು ಕೇಳಬೇಕು ಅಂದರೆ ಕೇಳೋರಿಗೆ ಎಷ್ಟು ಪೇಷನ್ಸ್ ಇರಬೇಕು ಅಂದರೆ ನೀವೇ ಯೋಚನೆ ಮಾಡಿ, ಅವ್ರ ಲೈಫ್ನಲ್ಲಿ ಎಷ್ಟು ಅನುಭವಗಳು ಆಗಿರ್ಬೋದು. ಈ ಥರದ್ದು ಏನಾದ್ರು ಹೊಸ ಜಾಬ್ ಏನಾದ್ರು ಕ್ರಿಯೇಟ್ ಮಾಡಿದ್ರೆ ಈಗ ಇಂಟರ್ವ್ಯೂ ತೊಗೊತಾರಲ್ವ, 100ರಲ್ಲಿ ಒಬ್ಬರು ಅದು ಬೈ ಚಾನ್ಸ್ ಮಿಸ್ ಆಗಿ ಸೆಲೆಕ್ಟ್ ಆಗ್ತಾರೆ. ಯಾಕೆಂದರೆ ಇದು one of the toughest job ನಾನು ನನ್ನ ಲೈಫ್ನಲ್ಲಿ ನೋಡಿರೋದು. ಇವಾಗ ನೀವು ಬೆಳಗ್ಗೆಯಿಂದ 10ರಿಂದ 15 ಜನರಿಗೆ ಮಾತಾಡ್ತೀರಾ ಅಂದರೆ, ಆ 15 ಜನರ ಜೊತೆಗೆ ನೀವು ಮಾತಾಡುವಾಗ ನೀವು ನಿಮ್ಮ ಬಾಡಿನಲ್ಲಿ ಎಷ್ಟು ಎನರ್ಜಿ ಇರಬೇಕಾಗುತ್ತೆ. ಯಾಕೆಂದರೆ ಅವ್ರಿಗೆ ಬರೀ ಮಾತಾಡೋದಲ್ಲ, ಅವ್ರ ಜೊತೆಗೆ ನಾವು ಪಾಸಿಟಿವ್ ಕನ್ವರ್ಸೇಷನ್ ಮಾಡಬೇಕಾಗುತ್ತೆ. ಇದು ನಾನು ವರ್ಕ್ ಮಾಡಿದ್ದೆ. ನನ್ನ ಕೈನಲ್ಲಿ ಜಾಸ್ತಿ ಅಂದರೆ ಒಂದು 35ರಿಂದ 40 ಜನರ ಜೊತೆ ಮಾತಾಡೋದಕ್ಕಾಗೋದು. ಇದಕ್ಕಿಂತ ಜಾಸ್ತಿ ಅವ್ರ ಜೊತೆ ಮಾತಾಡೋದಕ್ಕೆ ಹೋದಾಗ ನನ್ನ ಮೈಂಡ್ ಬಾಡಿನಲ್ಲಿ ಅಷ್ಟೊಂದು ಎನರ್ಜಿ ಇರ್ತಾ ಇರಲಿಲ್ಲ. ಆ ಒಂದು ಪಾಸಿಟಿವ್ ಥಾಟ್ಸು ಮೈಂಡಲ್ಲಿ ಬರ್ತಾ ಇರಲಿಲ್ಲ. ಇದು ಒಂಥರ ಡಿಫ್ರೆಂಟ್. ಈ ಥರದ್ದು ಜಾಬ್, ಹೊಸ ಜಾಬ್ ಏನಾದ್ರು ಕ್ರಿಯೇಟ್ ಆದರೆ, ಇದಕ್ಕೆ ಇವಾಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಒಂದು 500 ಜನ ಇಂಟರ್ವ್ಯೂ ಕೊಡ್ತಾರೆ ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ಒಬ್ಬರು ಇಬ್ಬರು ಅಷ್ಟೇ ಅದಕ್ಕೆ ಸೆಲೆಕ್ಟ್ ಆಗೋದು. ಇದು one of the toughest job. ನೋಡೋದಕ್ಕೆ ತುಂಬ ಸಿಂಪಲ್ ಆಗಿ ಕಾಣಿಸುತ್ತೆ. ನಾವು ಪ್ರತಿಯೊಬ್ಬರ ಜೊತೆಗೆ ಸಂತೋಷದಿಂದ ಮಾತಾಡ್ತೀವಿ ಅನ್ನೋದು ಇದೆ ಅಲ್ವಾ, ಅದಕ್ಕೆ ಎಷ್ಟು ಅವರಿಗೆ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ ಅಂದರೆ, ಅವರ ಜೀವನದ ಫುಲ್ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಅದು ಸಾಧ್ಯ ಇಲ್ಲ. 10 ಜನರ ಹತ್ರ ನೀವು ಸಂತೋಷವಾಗಿರೋದಕ್ಕೆ ಮಾತಾಡೋದಕ್ಕೆ ಇದು ತುಂಬ ಸಾಧ್ಯನೇ ಇಲ್ಲ. ಆದರೆ ನಾನು ಟ್ರೈ ಮಾಡಿದ್ದೆ. ಇದು ಏನು ಅಂದರೆ, ಆ್ಯಕ್ಚುಲಿ ಏನಪ್ಪ ಅಂದರೆ, ನಂದು ಜಾಬು ಬೇರೆ ಥರ ಜಾಬ್ ಇತ್ತು. ಆದರೆ ಅವರ ಜೊತೆಗೆ ಈ ಒಂದು ಪಾಸಿಟಿವ್ ಮೈಂಡಲ್ಲಿ ಮಾತಾಡೋದಿದೆ ಅಲ್ವಾ, ನನ್ನ ಕೈನಲ್ಲಿ ಆಗಿಲ್ಲ. ಎಷ್ಟು ಡಿಸ್ಟರ್ಬ್ ಆಗೋದು ಅಂದರೆ, ಒಂದು ತಿಂಗಳಲ್ಲಿ ನಾನು ಕೆಲಸ ಮಾಡಿದ್ಮೇಲೆ ನಾನು ಹೆಚ್ಚು ಕಮ್ಮಿ ಒಂದು 6 ತಿಂಗಳು ರಿಲ್ಯಾಕ್ಸ್ ಮಾಡೋದಕ್ಕೆ ನನಗೆ ಟೈಮ್ ಬೇಕಾಗಿತ್ತು, ಆ ಒಂದು ಮೋಡಿಂದ ಆಚೆ ಬರೋದಕ್ಕೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ.